ಹೇಳ್ರಿ.
ಸರ್, ಈಗ ನಿಮ್ಮ ಪುತ್ರನ ವಿರುದ್ಧ ಪ್ರಕರಣ ದಾಖಲು ಮಾಡುವಂತ ಕೆಲಸ ಆಯಿತು. ಈಗ ಅವತ್ತವ್ರು ಇರಲೇ ಇಲ್ಲ, ಆದ್ರೂ ಕೂಡ A1 ಆರೋಪಿ ಅಂತ ಮಾಡಿದ್ದಾರೆ. ಏನಿದೆ ರಾಜಕೀಯ ಷಡ್ಯಂತ್ರನ ಏನು?
ಹೈಯರ್ ಆಫೀಸರ್ಸ್ ಎನ್ಕ್ವೈರಿ ಮಾಡಬೇಕು. ನನಗೆ ಹೆಂಗೆ ಹೇಳಕ್ಕೆ ಬರ್ತೈತಿ? ನಾವು ಒಂದು ಸೈಡೇ ಮಾತಾಡಿದಂಗೆ ಆಗ್ತೈತಿ.
ಇಲ್ಲ, ಅದೇ ಏನ್ ನಿಮ್ದೇನು
ಹೈಯರ್ ಆಫೀಸರ್ಸ್ ಎನ್ಕ್ವೈರಿ ಮಾಡಬೇಕು. ಅಲ್ಲಿಗೆ ನಿಲ್ಲಿಸ್ತಾನೆ. ಹೈಯರ್ ಆಫೀಸರ್ಸ್ ಎನ್ಕ್ವೈರಿ ಮಾಡಿ ಅವ್ರಿಗೆ ಏನು ಅನಿಸ್ತೈತೆ ಅದು ಹೇಳ್ಬೇಕು ನಿಮಗೆ.
ಇಲ್ಲ, ಏನಾದ್ರೂ ಶಾಸಕರ ಒತ್ತಡನ ಏನು, ಯಾಕೆ ಸರ್?
ಏನೋ ಬರ್ದಾರ ಕನ್ನಡ ನೀವು ಕ್ಲಿಯರ್ ಓದ್ತಿರಲ್ಲ,
ನೀವು ಹೇಳ್ಬೇಕು.
ನೀವು ಹೇಳ್ರಿ ಸರ್.
ಏನು ಬರ್ದಾರ್ರಿ? ಏನು ಬರ್ದಿರ?
ಈ ತರ ಪದೇ ಪದೇ ಬಹಳಷ್ಟು ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ನೀವೀಗ ಒಬ್ಬ ನಿಮ್ಮ ಮನೆ ಮ್ಯಾಗ ಬಂದೈತಿ, ಈಗ ನಮ್ಮ ಮನೆ ಮಕ್ಕಳ ಮ್ಯಾಗ ಕೇಸ್ ಬಂದೈತಿ.
ಹಾಂ, ಘರಾಣ ಅಪಮಾನ ಆಗೈತೆ ರೀ.
ಹಾ, ಈ ತರ
ಅದಕ್ಕೆ ಎಲ್ಲರೂ ಸಮಾಜದವ್ರನ್ರಿ, ಮೆಂಬರ್ಸ್ ಅನ್ರಿ, ಫ್ಯಾಮಿಲಿ ಮೆಂಬರ್ಸ್ ಅನ್ರಿ, ಹೊಟ್ಟೆ ಕೇಸ್ ಹಾಕಿ ನಾವು ಜರ ಮಾನ ಅಪಮಾನಕ್ಕೆ ಪಟ್ಟೈತೈತಿ ಆಗೈತೆ ಅದು.
ಸರ್, ಈಗ ಏನಾದ್ರೂ ಇದು ರಾಜಕೀಯ ಷಡ್ಯಂತ್ರನ ಅಂತ, ಯಾಕಂದ್ರೆ ಮುಖ್ಯಮಂತ್ರಿ ಕಚೇರಿಯಿಂದ ಇಲ್ಲಿ ಫೋನ್ ಮಾಡಿಸಿ ಕೇಸ್ ರಿಜಿಸ್ಟರ್ ಮಾಡಿಸುವಂತ ಕೆಲಸ ಮಾಡಿದ್ರು.
ಯಾರು ಹೇಳ್ರಿ?
ಇಲ್ಲ, ಅದು ಹೇಳಿದ್ದಾರೆ, ಆ ಥರ ಆಗಿದೆ ಅಂತ ಆರೋಪ.
ಯಾರು ಅವರು? ನನಗೆ ಗೊತ್ತಿಲ್ಲಪ್ಪ, ನಾ ಹೆಂಗೆ ಹೇಳವ.
ಇದು ಹೇಗೆ ಪ್ರಕರಣ ಏನು ಉದ್ದೇಶಪೂರ್ವಕವಾಗಿ ಮಾಡಿದಾರ ಏನು ಸರ್?
ಅಲ್ಲಿ ಕುಡ್ಚಿ MLA ಏರಿಯಾದಾಗ ನಾ ತಿರುಗಾಡಬಾರ್ದು, ಶಿವರಾಜ್ ಪಾಟೀಲ್ ತಿರುಗಾಡಬಾರ್ದು. ಕುಡ್ಚಿ MLA area safe, ಕಂಪೌಂಡ್ದಾಗ ಒಳಗಿರಬೇಕು. ಅದಕ್ಕೆ ಮಾಡಾಕತ್ತಾರು. ಅದ್ರ ರಿಯಾಕ್ಷನ್ ಪಬ್ಲಿಕ್ ಏನು ಕೊಡ್ತೈತಿ ನೋಡ್ಬೇಕು.
ಅವತ್ತು ನಿಮ್ಮ ಪುತ್ರ ಅಲ್ಲಿ ಹೋಗಿದ್ರ ಸರ್, ಗಲಾಟೆ ನಡೆದ ದಿವಸ?
ಇಲ್ಲ, ಹೆಂಗೆ ಸಾಧ್ಯ ರೀ? ನಾನೇ ಇದ್ನಿ, ರಮೇಶ್ ಕತ್ತಿ ಅವ್ರು ex-MP ಇದ್ದರು, ಬ್ಯಾಕ್ವರ್ಡ್ದಾಗ ಡಿಸ್ಕಷನ್ ಮಾಡತ್ತಿದ್ರು what to do about DCC bank election. ತಿರುಗಾಡಬಾರ್ದು, ನಾವು ಅವ್ರ ಜೊತೆಗೆ ತಿರುಗಾಡಬಾರ್ದು ಮಾಡಿರಬೇಕು ನನಗನ್ನಿಸ್ತದೆ.
ಒಟ್ಟಲ್ಲಿ ರಾಜಕಾರಣದಲ್ಲೇ ಡಿಸ್ಟರ್ಬೆನ್ಸ್ ಇರಬೇಕು ಅಂತ.
ಅವ್ರಿಗೆ ಸೇಫ್, ಕಾಂಪೌಂಡ್ ಸೇಫ್ ಇರಬೇಕು. ಕುಡ್ಚಿ MLA area safe ಬೇಕು, ಹೊರಗಿನವ್ರು ಯಾರು ಬರಬಾರ್ದು. ನಾನು ಹೊರಗಿನವ್ರು ಹತ್ತಾರ ಅವರು.
ಸರ್, ಇವಾಗ ಜಸ್ಟ್ ತಾವು ಹೇಳಿದಿರಿ ವೇದಿಕೆಯಲ್ಲಿ, ಆಫ್ಟರ್ ದೀಪಾವಳಿ ನಮ್ಮ ಸ್ಟೇಜ್ ತೋರ್ಸೋಣ ಅಂತ ಹೇಳಿ, ಯಾವ ರೀತಿ ಕ್ರಮ ತಗೋತೀರಾ?
ಹ್ಞೂ ಪರ್ಫೆಕ್ಟ್. ಹಿಂದಿನವ್ರು ಸುಭಾಷ್ ಚಂದ್ರ ಬೋಸ್ ಬ್ಯಾಕ್ವರ್ಡ್ಗೆ ಬಂದಾಗಿಂದ ನಾ ಕೇಳ್ಕೊತದನ್ರಿ, ನಾವು ಹುಟ್ಟಿಲ್ಲಾಗಿನ ಮತ್ತೆ ಬೇರೆ ಏನೇ ಮಾಡ್ರಿ ನೀವು ರಾಜಕಾರಣ ಹೇಳ್ತಾನೆ, ರೀತ್ ಸೀರ್ ಕಾಯ್ದೆ ಸೀರ್ ಮಾಡ್ರಿ. ನನಗೆ ಹಳಿ ಮಂದಿ ಹೇಳಿ ಹೋಗಿದ್ರು, ಆ ಪ್ರಕಾರ ಮಾಡ್ತೇನೆ.
ತಾವು ಸ್ಟೇಷನ್ಗೆ ಹೋಗ್ತೀರಾ ಸರ್ ಆ ದಿನ?
ಏ ಇಲ್ಲಪ್ಪ, ಅದು ಹೇಳಿದ್ರಲ್ಲ, ಯಾವ ಒಬ್ಬ PSIನ ಕಂಪ್ಲೇಂಟ್ ಮಾಡೋಕೆ ನಾ ಬಂದಿಲ್ಲ, ಬಂದ್ರೂ ಉಪಯೋಗ ಆಗೋದಿಲ್ಲ. ಪಬ್ಲಿಕ್ ಕಡೆ ನಾವು ರಿಯಾಕ್ಷನ್ ತೋರಿಸ್ಬೇಕು. That is my job.
ಪಬ್ಲಿಕ್ಕಿಗೆ ಮುಂದೆ ಮಾಡ್ತೀರಿ, ಅವ್ರು ಸಪೋರ್ಟ್ ಕೊಡ್ತೀರಾ ಪಬ್ಲಿಕ್ಕಿಗೆ?
Public ಎಲೆಕ್ಷನ್ದಾಗ, DCC bank ಎಲೆಕ್ಷನ್ದಾಗ ವಿನಾಕಾರಣ ಶಿವರಾಜ್ ಮೇಲೆ ಕೇಸ್ ಹಾಕಿರು, ಅದು ರಮೇಶ್ ಕತ್ತಿ ಅವ್ರ ಸೀಟ್ ಬರ್ತೈತೆ ರೀ ಈಗ, ಹಂಗೆ ನನಗೆ ಅನಿಸ್ತೈತಿ.
ಹಾಂ, Okay Okay.
That is the first reaction. Second reaction, ಈಗ ಇದ್ದದ್ದು MLA ಕುರ್ಚಿಗೆ ಏನದನ್ರಲ್ಲ, ಅದು very difficult to come through, impossible, next to impossible.
ಹ್ಞೂ, ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇಲ್ಲ, ಬರೀ ಅನ್ಯಾಯ ಮಾಡ್ತಾ ಇಲ್ಲ.
ಅದು ನಿಮ್ಮ opinion.
Okay sir, okay, thank you sir.
Thank you.